ಪುತ್ತೂರಿನ ಪ್ರತಿಷ್ಠಿತ ಮೊಬೈಲ್ ಮಳಿಗೆಗಳಲ್ಲಿ ಒಂದಾದ ವೆಂಕಟರಮಣ ದೇವಸ್ಥಾನದ ಬಳಿ ಮತ್ತು ದೇವನಗಿಣಿ ಕಟ್ಟಡದಲ್ಲಿರುವ ಸೆಲ್ ಝೋನ್ನಲ್ಲಿ ದೀಪಾವಳಿ ಹಬ್ಬದ ಪ್ರಯುಕ್ತ ವಿಶಿಷ್ಟ ಕೊಡುಗೆಗಳನ್ನು ನೀಡುತ್ತಾ ಬಂದು ಇದೀಗ ಬಂಪರ್ ಬಹುಮಾನದ ಡ್ರಾ ನೆರವೇರಿತು. ಮುರದ ಟೈಲರ್ ಅಶೋಕ್ ಅವರು ಬಂಪರ್ ಡ್ರಾದ ಹೀರೋ ಬೈಕ್ ವಿಜೇತರಾದರು. ಪುತ್ತೂರು ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘದ ಅಧ್ಯಕ್ಷ ವಾಮನ್ ಪೈ ಅವರು ಡ್ರಾ ನೆರವೇರಿಸಿ ಮಾತನಾಡಿದರು.
ಸ್ನೇಹಿತರೆ, ಮೊಬೈಲ್ ಎಂದು ಹೇಳಿದ ಕೂಡಲೇ ಪುತ್ತೂರಲ್ಲಿ ಫಸ್ಟ್ ಬರುವಂತಹ ನೆನಪಾದ ಹೆಸರು ಸೆಲ್ ಝೋನ್. ಈ ಸೆಲ್ ಝೋನಲ್ಲಿ ಇವರು ಅಣ್ಣ ತಮ್ಮಂದಿರು ಪ್ಲಸ್ ಈ ಸ್ಟಾಫ್ಗಳು ಒಂದೇ ಮನೆಯವರಾಗೆ ಇದ್ದಾರೆ. ಇಲ್ಲಿ ಬಂದ ಒಂದು ಯಾವುದೇ ಕಸ್ಟಮರಿಗೆ ಬೇಜಾರಾಗಿ ಹೋದದ್ದು ನಾನು ನಾನು ಇಷ್ಟವರೆಗೆ ಕೇಳಲೇ ಇಲ್ಲ. ಇವರು ಆ ವ್ಯಾಲ್ಯೂಯಬಲ್ ಕಸ್ಟಮರಿಗೋಸ್ಕರ ಪ್ರತಿ ವರ್ಷ ಲಕ್ಕಿ ಡ್ರಾ ಮಾಡ್ತಾರೆ. ಹಲವಾರು ಮುನ್ನೂರಷ್ಟು ಪ್ರೈಸ್ ಕೊಡ್ತಾರೆ. ಅದರಲ್ಲಿ ಬಂಪರ್ ಪ್ರೈಸಾಗಿ ಅವರು ಬೈಕ್, ಸ್ಕೂಟರ್ ಏನಾದರೂ ಇಡ್ತಾರೆ. ಈ ಸರ್ತಿ ಅವರು ಬೈಕಲ್ಲಿ ಇಟ್ಟಿದ್ದಾರೆ. ಸೊ ನನ್ನ ಸ್ನೇಹಿತರ ಪರವಾಗಿ ನಾನು as a president of Chamber of Commerce and Industry Puttur ಆ ನೆಲೆಯಲ್ಲಿ ಈ ಒಂದು ಡ್ರಾ ಮಾಡಿ ಕೊಡ್ತಾ ಇದ್ದೇನೆ ನಾನು.
ಈ ಸಂದರ್ಭ ಪುತ್ತೂರು ರೋಟರಿ ಸೆಂಟ್ರಲ್ ಅಧ್ಯಕ್ಷ ಡಾಕ್ಟರ್ ರಾಜೇಶ್ ಬೆಜ್ಜಂಗಡ, ಸುದರ್ಶನ್ ಅವರು ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಬೈಕ್ ವಿಜೇತ ಟೈಲರ್ ಅಶೋಕ್ ಅವರಿಗೆ ಬೈಕ್ ಕೀ ಹಸ್ತಾಂತರಿಸುವ ಕಾರ್ಯಕ್ರಮ ನಡೆಯಿತು. ಸಂಸ್ಥೆಯ ಜಯಪ್ರಕಾಶ್ ಅಮೈ, ಜಗದೀಶ್ ಅಮೈ ಸಹಿತ ಹಲವಾರು ಮಂದಿ ಉಪಸ್ಥಿತರಿದ್ದರು.
ಜೆ ಪಿ ಆಗಲಿ ಅವ್ರ ತಮ್ಮ ಆಗಲಿ ಯಾವ ಒಂದು ಕಸ್ಟಮರನ್ನು ಅಷ್ಟು ಚೆಂದ ಮಾಡಿ ನಗುಮುಖವನ್ನು ಸ್ವಾಗತಿಸಿ ಅವರ ಕಾಳಜಿನ ನಾವು ಮೆಚ್ಚಬೇಕು. ನೋಡಿ, ವ್ಯಾಪಾರ ಮಾಡಿ ನಾವು ಕಿಸೆಯಲ್ಲಿ ದುಡ್ಡು ಹಾಕಿ ಅಥವಾ ಬ್ಯಾಗಲ್ಲಿ ದುಡ್ಡು ಹಾಕಿ ಹೋಗ್ತೇವೆ ಮನೆಗೆ. ಆದರೆ ಇವರು ಅವರ ಕಸ್ಟಮರ್ಸಿಗೆ ಒಂದು ಆಕರ್ಷಣೆಗೋಸ್ಕರ, ನೆನಪಿಗೋಸ್ಕರ ಈ ಡ್ರಾ ಇಡ್ತಾರೆ. ನಾಳೆ ಅವರ ಮನಸ್ಸಲ್ಲಿ ಬರ್ತದೆ, ನನಗೆ ಒಂದು ಸಣ್ಣ ಡ್ರಾ ಇದು ಬಂದಿದೆ, ನಾನು ಪರ್ಚೇಸ್ ಮಾಡಿ ಆದರೂ ಒಂದು ಬಂದಿದೆ, ಕೇಳಿದೆ, ನಾನು ವಿಚಾರಿಸಿದೆ. ನಮ್ಮ ಲಾಭದ ಒಂದು ಅಂಶವನ್ನು ನಾವು ಕ ಗ್ರಾಹಕರಿಗೆ ಹಿಂದೆ ಕೊಡ್ತೇವೆ. ಇದು ನಮ್ಮ ಧ್ಯೇಯ. ಹೀಗೆ ಇರಬೇಕಾದ ವ್ಯವಹಾರ ಅಂದರೆ.
ದೀಪಾವಳಿ ಸಂದರ್ಭದಲ್ಲಿ ಗ್ರಾಹಕರನ್ನು ಹೆಚ್ಚು ಸೆಳೆಯುವುದಕ್ಕೆ ಮತ್ತು ಗ್ರಾಹಕರಿಗೆ ಸಂತೋಷ ಕೊಡಲಿಕ್ಕೆ ಬೇಕಾಗಿ ಒಂದಷ್ಟು ಬಹುಮಾನಗಳನ್ನು ಇಟ್ಟಿದ್ದಾರೆ. ಅದು ಮುನ್ನೂರಷ್ಟು ಹೆಚ್ಚಿನ ಬಹುಮಾನಗಳನ್ನು ಇಟ್ಟಿ ಇಟ್ಟಿರುವಂಥದ್ದು. ತನ್ಮೂಲಕವಾಗಿ ಗ್ರಾಹಕರು ಬಹಳ ಪ್ರೀತಿಯಿಂದ ಇಲ್ಲಿಗೆ ಬರ್ತಾರೆ. ಮಾತ್ರವಲ್ಲ, ಸೇವೆ ಕೊಡೋದು ಕೂಡ ಬಹಳ ಮುಖ್ಯ.
ಈಗಾಗಲೇ ಪವನ್ ಪೈ ಹೇಳಿದ ಹಾಗೆ ಪುತ್ತೂರಿನಲ್ಲಿ ಮೊಬೈಲ್ ಫೋನ್ ಅಂತ ಯೋಚನೆ ಮಾಡಿದರೆ ನಮ್ಮ ಹೆ ಮನಸ್ಸಿಗೆ ಬರುವಂಥದ್ದು ಸೆಲ್ ಝೋನ್. ಯಾಕಂದರೆ ಸೇವೆ ಅಷ್ಟು ಚೆನ್ನಾಗಿ ನಗುಮುಖ ಸೇವೆಯನ್ನು ಕೊಡ್ತಾ ಇದ್ದಾರೆ. ಅದಕ್ಕಿಂತ ವಿಶೇಷವಾಗಿ ರೋಟರಿ ಕ್ಲಬ್ ಪುತ್ತೂರು ಸೆಂಟ್ರಲ್ ಅಧ್ಯಕ್ಷನಾಗಿ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು. ಯಾಕಂತಂದರೆ Puttur K S R T C bus ಸ್ಟ್ಯಾಂಡ್ನ ಎದುರುಗಡೆ ಇರುವಂಥ ಕಾರ್ ಪಾರ್ಕ್, ಕಾರ್ ಸ್ಟ್ಯಾಂಡ್, ಅಲ್ಲಿಯ ಚಾಲಕರ ಇಪ್ಪತ್ತೈದು ವರ್ಷಗಳ ಒಂದು ಬೇಡಿಕೆ ಇತ್ತು. ಬೇರೆ ಬೇರೆ ಕಡೆಯಲ್ಲಿ ಅದನ್ನು ಬೇಡಿಕೆಯನ್ನು ಇಟ್ಟಿದ್ದಾರೆ ಇಟ್ಟಿದ್ರು ಅವರು. ಆದರೆ ನಾನು ಮತ್ತು ಜಯಪ್ರಕಾಶ್ ಅಮ್ಮೆಯವರು ಇದ್ದಾಗ ಆ ಚಾಲಕರು ಅದು ಬೇಡಿಕೆಯನ್ನು ಮತ್ತೆ ನಮ್ಮಲ್ಲಿ ಇಟ್ಟರು. ತಕ್ಷಣ ಸಮಾಜಮುಖಿ ಸೇವೆಗೆ ಒಪ್ಪಿಕೊಂಡಿರುವಂಥ ಜಯಪ್ರಕಾಶ್, ಅದೇ ಪ್ರವೀಣ್ ಅಮ್ಮೆಯವರು ಅತ್ಯುತ್ತಮವಾದಂಥ ಒಂದು ಟ್ಯಾಕ್ಸಿ ಸ್ಟ್ಯಾಂಡನ್ನು ಅಲ್ಲಿ ಮಾಡಿಕೊಟ್ಟಿದ್ದಾರೆ. ಈಗ ಏನಾಯಿತು ಅಂತಂದರೆ ಅಲ್ಲಿ ಬಹುಶಃ ಅತ್ಯಂತ ಹಿರಿಯರಾಗಿರುವಂಥ ಪ್ರಾಯದ ಕೆಲವೊಂದು ಚಾಲಕರಿದ್ದಾರೆ. ಅವರು ಇಷ್ಟು ವರ್ಷಗಳು ಕೇವಲ ಬಿಸಿಲಲ್ಲಿ ಇದ್ದವರು ಈಗ ಒಂದಷ್ಟು ಚಾಲಕರಿಗೆ ತಮ್ಮ ವಾಹನ ಇಳಿಸುವುದರೊಂದಿಗೆ ಬಿಸಿಲಿಂದ ರಕ್ಷಣೆಯನ್ನು ಕೂಡ ಕೊಡಲಿಕ್ಕೆ ಸಾಧ್ಯ ಆಗಿದೆ. ಮಾತ್ರ ಅಲ್ಲ, ಬೆಳೀತಿರುವಂಥ ಪುತ್ತೂರು ನಗರದ ಹೃದಯ ಭಾಗದಲ್ಲಿ ಇದೆ. ಆದ್ದರಿಂದ ಅದು ನಗರಕ್ಕೆ ಒಂದು ಶೋಭೆಯನ್ನು ಕೂಡ ತರ್ತಾ ಇದೆ. ಟ್ಯಾಕ್ಸಿ ಕಾರ್ಗಳಾಗಿರುವುದರಿಂದ ಒಟ್ಟು ನಿಲ್ಲಿಸದೆ ನಿಯಂತ್ರಿತವಾಗಿ ಮತ್ತು ಒಂದು ಶಿಸ್ತಾಗಿ ನಿಲ್ಲಿಸಲಿಕ್ಕಿದ್ದ ಅವಕಾಶವನ್ನು ಮಾಡಿಕೊಟ್ಟಿದೆ. ಆದ ಕಾರಣ ರೋಟರಿ ಕ್ಲಬ್ ಸೆಂಟ್ರಲ್ ಪರವಾಗಿ ಕೂಡ ಅವರಿಗೆ ವಿಶೇಷ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಯಾಕಂದರೆ ವ್ಯವಹಾರ ಮಾಡೋದು ದೊಡ್ಡ ವಿಷಯ ಅಲ್ಲ. ಪುತ್ತೂರಿನ ಜನರೇ ಗ್ರಾಹಕರಾಗಿರ್ತಾರೆ. ತನ್ಮೂಲಕವಾಗಿ ಪುತ್ತೂರಿನ ಸಮಾಜಕ್ಕೆ ತಮ್ಮ ಸೇವೆಯನ್ನು, ತಮ್ಮ ಲಾಭದ ಅಂಶವನ್ನು ಕೊಡುವ ಮೂಲಕವಾಗಿ ಮತ್ತಷ್ಟು ಜನಮನದಲ್ಲಿ ತಮ್ಮ ಛಾಪನ್ನು ಮೂಡಿಸಿದ್ದಾರೆ. ಮುಂದೆಯೂ ಕೂಡ ಅವರ ವ್ಯವಹಾರದ ಭವಿಷ್ಯ ಉತ್ತಮವಾಗಲಿ ಎಂಬ ಶುಭ ಹಾರೈಕೆ ನಿಲ್ಲಿಸ್ತೇನೆ. ನಮಸ್ಕಾರ.
ಮೊದಲನಾಗಿ ವಿಜೇತರಿಗೆ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೂ ಪುತ್ತೂರಿಗೆ ಪುತ್ತೂರಿನ ಜನ ಜನರ ಮನಸ್ಸು ಗೆದ್ದ ಒಂದು ಮೊಬೈಲ್ ಶಾಪ್ ಅಂತ ಹೇಳಿದರೆ ಅದು ಸೆಲ್ ಝೋನ್. ಯಾಕಂತ ಹೇಳಿದರೆ ಅವರಿಗೆ ಎಷ್ಟು ವ್ಯಾಪಾರ ಆಗ್ತದೆ, ಎಷ್ಟು ಲಾಭ ಗಳಿಸ್ಬೋದು, ಆದರೂ ಅದರಲ್ಲಿ ಒಂದು ಅಂಶ ಕೂಡ ಗ್ರಾಹಕರಿಗೆ ವಾಪಸ್ಸನ್ನು ಕೊಡ್ತಾರೆ. ಅದನ್ನೊಂದು ಜನ ಮೆ ಜನರ ಮನಸ್ಸಲ್ಲಿ ಇಟ್ಟುಕೊಳ್ಳುವ ಒಂದು ಕೆಲಸ ಮಾಡ್ತಾರೆ ಅವರು. ಅದೇ ರೀತಿ ಇನ್ನೂ ಅವರಿಗೆ ಆ ಗ್ರಾಹಕರು ಕೂಡ ಒಳ್ಳೆ ಸರ್ವೀಸನ್ನು ಅವರಿಗೆ ಕೊಡಲಿ, ಮತ್ತು ಅವರು ಕೂಡ ನಗುಮುಖದ ಸೇವೆ ಇಲ್ಲಿ ಕೊಡ್ತಾ ಇದ್ದಾರೆ. ಇನ್ನು ಇನ್ನೂ ಪುತ್ತೂರಿಗೆ, ಈ ಬೆಳೆಯುವ ಪುತ್ತೂರಿಗೆ ಅವರದ್ದು ಇನ್ನೂ ಸೇವೆ ನಮಗೆ ತುಂಬ ಕಾಲ ಬೇಕಾಗ್ತದೆ. ಅವರಿಗೆ ಮಹಾಲಿಂಗೇಶ್ವರ ದೇವರು ಒಳ್ಳೆಯ ಉನ್ನತ ಉನ್ನತಿಯನ್ನು ನೀಡಿ ಅವರ ಕರುಣಿಸಲಿ ಎಂದು ಹೇಳಿ ನನ್ನೊಂದು ಮಾತನ್ನು.
ಈ ಸ ಪ್ರತಿ ವರ್ಷ ನಾವು ದೀಪಾವಳಿಗೆ ಏನಾದರೂ ಒಂದು ಕಸ್ಟಮರಿಗೆ ಒಂದು ಆಫರ್ ಅಂತ ಕೊಡ್ತೇವೆ. ಹಾಗೆ ಈ ಸಲ ಸಹ ಒಂದು ಬೈಕನ್ನು ಡ್ರಾ ಡ್ರಾಕ್ಕೆ ಇಟ್ಟಿದ್ದೇವೆ. ಹಾಗೆ ಎಲ್ಲರೂ ಈ ಸಲ ಗ್ರಾ ವಿಜೇತ ಗ್ರಾಹಕ ಅಶೋಕ್ ಅಂತ ಹೇಳಿ ಅವರಿಗೆ ಬಂದಿದೆ. ಹಾಗೆ ವಿಜೇತ ಗ್ರಾಹಕರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮತ್ತು ಎಲ್ಲ ಗ್ರಾಹಕರು ಇನ್ನು ಮುಂದೆ ಸಹ ನಮಗೆ ಒಳ್ಳೆಯ ಸಹಕಾರ ಕೊಟ್ಟು ನಮ್ಮ ಸಂಸ್ಥೆಗೆ ಒಳ್ಳೆಯ ಆಶೀರ್ವಾದಿಸಬೇಕಂತೆಲ್ಲ ಕೇಳಿಕೊಳ್ತೇನೆ.